ನನಗೆ ಕೊರೋನಾ ಬಂದಾಗ ಡಾಕ್ಟ್ರ್ ಹೇಳಿದರು ಸ್ನಾನ ಮಾಡಬೇಡಮ್ಮ ಅಂತ. ಇವಾಗ 2024 ಆಗಿದೆ. ಡಾಕ್ಟ್ರ್ ಶಾಪ್ ಕಡೆ ಹೋಗಬೇಕಾಗಿದೆ, ಹೋಗ್ತಾ ಇದ್ದೀನಿ. ಇವಾಗ ಕೇಳ್ಕೊಂಡು ಬರ್ತೀನಿ ಸ್ನಾನ ಮಾಡಬೇಕೋ ಮಾಡಬಾರ್ದು ಅಂತ. ನಮ್ಮಮ್ಮ ಹೇಳ್ತಾಳೆ, ನನ್ನ ತಮ್ಮನ್ನ ಬೇಗ ಮಲ್ಕೊಳ್ಳೋ ರಾತ್ರಿ ಹೊತ್ತು ಅಂತ, ಬೇಗ ಮಲ್ಕೊಳ್ಳೋ ಬೇಗ ಮಲ್ಕೊಳ್ಳೋ ಅಂತ. ನಮ್ಮ ಅಮ್ಮನಿಗೇನು ಗೊತ್ತು, ಆನ್ಲೈನಲ್ಲಿ ಅವಳ ಫ್ರೆಂಡ್ ಬರ್ತಾಳೆ, ಗರ್ಲ್ ಫ್ರೆಂಡು ಅಂತ. ನನಗೆ ಹುಡುಗನ ಜೊತೆ ಮದುವೆ ಆಯಿತು, ಆದರೆ ನನ್ನ ತಮ್ಮನಿಗೆ ಹುಡುಗಿ ಜೊತೆ ಮದುವೆ ಆಯಿತು. ಯಾಕೆ? ನನ್ನ ತಂಗಿ ಹೆಸರು ಪೌರ್ಣಮಿ ಅಂತ ಇಟ್ಟಿದ್ದೀವಿ. ಅದನ್ನು ನನ್ನ ಫ್ರೆಂಡ್ ಅವರು ಇಂಗ್ಲೆಂಡಲ್ಲಿರೋರು ಕಾಪಿ ಮಾಡಿಬಿಟ್ಟು ಅವ್ರ ಮಗಳಿಗೆ ಫುಲ್ ಮೂನ್ ಅಂತಿಕ್ಕಿದ್ದಾರೆ. ನನ್ನ ತಮ್ಮನಿಗೆ ಚಂದ್ರ ಅಂತ ಹೆಸರು ಇಟ್ಟಿದ್ದೀವಿ. ನನ್ನ ಫ್ರೆಂಡು ಅವ್ರ ಮಗನಿಗೆ ಮೂನ್ ಅಂತ ಹೆಸರಿಕ್ಕಿದ್ದಾಳೆ. ನನ್ನ ತಮ್ಮ ಅಮಾವಾಸ್ಯೆ ದಿವಸ ಹುಟ್ಟಿರೋದಕ್ಕೆ ಅಮಾವಾಸ್ಯೆ ಅಂತ ಹೆಸರಿಟ್ಟಿದ್ದೀವಿ. ನನ್ನ ಫ್ರೆಂಡ್ ಮಗನೂ ಅಮಾವಾಸ್ಯೆ ದಿವಸ ಹುಟ್ಟಿದ್ದಾನೆ, ಅವನಿಗೆ ನೋ ಮೂನ್ ಅಂತಿಕ್ಕಿದ್ದಾರೆ.